ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಘನವಂತರು, ಅತಿ ಪ್ರಿಯರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರೇರೆ. ಆ ನಂಬಿಕೆ, ನಿರೀಕ್ಷೆ, ಪ್ರೀತಿಯನ್ನು ಉಂಟು ಮಾಡುವಂಥ, ನಿತ್ಯ ಜೀವವನ್ನು ದಯಪಾಲಿಸುವಂಥ ದೇವರ ವಾಕ್ಯವನ್ನು ಧ್ಯಾನಿಸಲು, ಆಲಿಸಲು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರೇರೆ. ದೇವರ ಬಳಿಗೆ ಬರುವವರನ್ನು ಸಂಪೂರ್ಣರನ್ನಾಗಿ ಮಾಡಲು ಶಕ್ತನಾಗಿರುವಂಥ ಹಾಗೂ ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡಲು ಶಕ್ತನಾಗಿರುವಂಥ ದೇವರ ಕುಮಾರ, ದೇವರ ಸ್ವರವಾಗಿರುವ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರೇರೆ. ಏಳನೇ ಅಧ್ಯಾಯ, ಇಬ್ರಿಯರ ಗ್ರಂಥ ಏಳನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ಹಾಗೂ ಇಬ್ರಿಯರ ಗ್ರಂಥ ಎರಡನೇ ಅಧ್ಯಾಯ ಐದನೇ ಹದಿನೈದನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರೇರೆ. ಯೇಸು ಕ್ರಿಸ್ತನು ದೇವರ ಬಳಿಗೆ ಬರುವವರನ್ನು ಸಕಲ ಸತ್ಕಾರ್ಯಗಳಲ್ಲಿ, ದೇವರ ಗುಣ ಸ್ವಭಾವಗಳಲ್ಲಿ, ದೇವರ ಶಕ್ತಿಯಲ್ಲಿ, ದೇವರ ಪ್ರೀತಿಯಲ್ಲಿ ಐಶ್ವರ್ಯವಂತರನ್ನಾಗಿ ಮಾಡುವುದಕ್ಕೆ, ಸಂಪೂರ್ಣರನ್ನಾಗಿ, ಏನು ಕಡಿಮೆ ಇಲ್ಲದವರನ್ನಾಗಿ ಮಾಡುವುದಕ್ಕೆ ಸಮರ್ಥನಾಗಿದ್ದಾನೆ ಪ್ರೇರೆ. ಹಾಗೂ ತಾನೇ ಶೋಧಿಸಲ್ಪಟ್ಟು ಬಾಧೆ ಅನುಭವಿಸಿರುವುದರಿಂದ ನಮ್ಮ ಪಾಪ, ನಮ್ಮ ಶಾಪ, ಆ ಅವುಗಳಿಂದ ಉಂಟಾಗುವ ನಮ್ಮ ಅಕ್ರಮ, ದುಷ್ಟ ದುರಾಲೋಚನೆ ಜೀವಿತದಿಂದ ಹಾಗೂ ನಮ್ಮ ಇಚ್ಛಾನುಸಾರವಾದ ಜೀವಿತದಿಂದ ಹಾಗೂ ಶರೀರೇಚ್ಛೆಗಳ ಜೀವಿತದಿಂದ ಉಂಟಾದ ಎಲ್ಲ ದೋಷಗಳು ಆತನ ಮೇಲೆ ತೆಗೆದುಕೊಂಡು ಬಾಧೆ ಅನುಭವಿಸಿದ್ದಾನೆ ಪ್ರೇರೆ. ಶಿಲುಬೆಯಲ್ಲಿ ಅವುಗಳನ್ನು ಸಮಾಪ್ತಿ ಮಾಡಿದ್ದಾನೆ. ನಮ್ಮ ಮೇಲೆ ಇರುವ ಶಿಕ್ಷೆ, ಆತನನ್ನು ನಂಬಿರು ನಂಬಿರುವ ನಮಗೆ ಅವುಗಳಿಂದ ಬಿಡುಗಡೆ ದಯಪಾಲಿಸಿದ್ದಾನೆ. ಹೌದು ಪ್ರೇರೆ, ದೇವರು ಲೋಕವನ್ನು ಎಷ್ಟೋ ಹೆಚ್ಚಾಗಿ ಪ್ರೀತಿಸಿ ಆತನ ಏಕಮಾತ್ರ ಪ್ರಿಯಕುಮಾರ ಯೇಸು ಕ್ರಿಸ್ತನನ್ನು ದಯಪಾಲಿಸಿದ್ದಾನೆ ಪ್ರೇರೆ. ಆತನಲ್ಲಿ ವಿಶ್ವಾಸವಿಡು ಯಾರೊಬ್ಬನು ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂಬುದೇ ದೇವರ ಉದ್ದೇಶ. ನಮ್ಮನ್ನು ಪ್ರೀತಿಸಿ ತನ್ನ ಕುಮಾರ ಯೇಸು ಕ್ರಿಸ್ತನ ವಾಕ್ಯವನ್ನೇ ಆ ಮಾಂಸ ರೂಪದಲ್ಲಿ ಕಾಣಿಸಿಕೊಳ್ಳಲು ಈ ಲೋಕದಲ್ಲಿ ಕಳಿಸಿದ್ದಾನೆ ಪ್ರೇರೆ. ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ, ಯೇಸು ಕ್ರಿಸ್ತನು ಬರುವನು ಎಂದು ಭವಿಷ್ಯ ಹೇಳಲ್ಪಟ್ಟಿತ್ತು ಗ್ರಂಥಗಳ ಮೂಲಕ, ಭಕ್ತರ ಮೂಲಕ. ಯೇಸು ಕ್ರಿಸ್ತನು ಎರಡು ಸಾವಿರದ ವರ್ಷಗಳ ಕೆಳಗೆ ಕ್ರಿಸ್ತ ಶಕ ಹುಟ್ಟಿದನು ಪ್ರೇರೆ. ಇವಾಗ ಕ್ರಿಸ್ತ ಶಕೆಯಲ್ಲಿ ಕ್ರಿಸ್ತನ ಕಾಲದಲ್ಲಿ ಇದ್ದೇವೆ ಪ್ರೇರೆ. ಹೌದು, ಅನೇಕ ರಾಜರು, ಪ್ರವಾದಿಗಳು, ದೇವಜನರು ಯೇಸುವಿನ ದಿನಗಳಲ್ಲಿ ಒಂದನ್ನಾದರೂ ನೋಡಬೇಕೆಂದು ಅಪೇಕ್ಷಿಸಿದ್ದರು. ಆದರೂ ಅವರು ನೋಡಲೂ ಇಲ್ಲ, ಕಾಣಲೂ ಇಲ್ಲ ಎಂದು ಯೇಸು ತನ್ನ ಶಿಷ್ಯರಿಗೆ ಹೇಳಿರುವುದನ್ನು ನಾವು ಸುವಾರ್ತೆ ವಾಕ್ಯದಲ್ಲಿ ನೋಡ್ತೇವೆ ಪ್ರೇರೆ. ನಾವಾದರೂ ಯೇಸು ಬಂದು ನಮ್ಮ ಪಾಪ ಪರಿಹಾರಕ್ಕಾಗಿ ತನ್ನ ಯಾತನೆ ಅನುಭವಿಸಿದ ಪ್ರೇರೆ. ನಮ್ಮ ರೋಗ, ನಮ್ಮ ಬಾಧೆ ಬವಣೆ, ನಮ್ಮ ಬಲಹೀನತೆ, ದೆವ್ವದ ಪೀಡೆ ಹಾಗೂ ನಮ್ಮ ಪಾಪ ಶಾಪ ತನ್ನ ಮೇಲೆ ಹೊತ್ತುಕೊಂಡು ಶಿಲುಬೆ ಮರವನ್ನೇರಿ ಅವುಗಳಿಗೆ ಶಿಕ್ಷಿಸಿ, ದಂಡಿಸಿ, ಸಮಾಧಿ ಮಾಡಿ ತಾನು ಪರಿಶುದ್ಧನಾಗಿ ಮೃತ್ಯುಂಜಯನಾಗಿ, ಮರಣವಿಲ್ಲದಾತನಾಗಿ, ನೀತಿವಂತನಾಗಿ, ಸದಾಕಾಲ ದೇವರಿಗಾಗಿ ಜೀವಿಸುವಾತನಾಗಿ ಎದ್ದಿದ್ದಾನೆ ಪ್ರಿಯರೇ. ನಾವು ಕೂಡ ಆತನಲ್ಲಿ ವಿಶ್ವಾಸಿಸುವುದಾದರೆ ನಮ್ಮ ಪಾಪಗಳು ಎರಡು ಸಾವಿರ ವರ್ಷಗಳ ಕೆಳಗೆ ನಮ್ಮ ಸ್ಥಾನದಲ್ಲಿ ಆತನು ತನ್ನ ದೇಹದ ದೇಹವೆಂಬ ತೆರೆಯ ಮೂಲಕ ತೆಗೆದುಕೊಂಡು ನಮ್ಮನ್ನು ದೇವರಿಗೂ ನಮಗೂ ಸಮಾಧಾನಪಡಿಸಿದ್ದಾನೆ ಪ್ರಿಯರೇ. ಆತನ ದೇಹದಲ್ಲಿ ಹೊತ್ತುಕೊಂಡು ನಮ್ಮ ಪಾಪ ಶಿಕ್ಷೆ ಸಾಲವನ್ನು ಕಟ್ಟಿದ್ದಾನೆ. ಇನ್ನು ಮೇಲೆ ನಾವು ಯೇಸುವನ್ನು ವಿಶ್ವಾಸಿಸುವುದರ ಮೂಲಕ ದೇವರಿಗೆ ಪ್ರತಿಫಲವಾಗಿ ಜೀವಿಸಬೇಕು ಪ್ರಿಯರೇ. ನಾವು ಇನ್ನು ಮೇಲೆ ಜೀವಿಸುವುದು ನಾವಲ್ಲ, ಯೇಸು ಕ್ರಿಸ್ತನೇ ನಮ್ಮಲ್ಲಿ ಜೀವಿಸುತ್ತಾನೆ ಎನ್ನುವಂತೆ ಜೀವಿಸುವಂತೆ ಈ ವಾಕ್ಯದ ಮೂಲಕ ತಂದೆ ದೇವರು ಯೇಸು ಕ್ರಿಸ್ತ ನಾಮದಲ್ಲಿ ತನ್ನ ಪವಿತ್ರ ಶಕ್ತಿಯಾದ ಪವಿತ್ರ ಆತ್ಮನ ಮೂಲಕ ಅನುಗ್ರಹಿಸಲಿ. ಆಮೇನ್. ಬನ್ನಿರಿ ಪ್ರಿಯರೇ, ನಾವು ಪರಿಶುದ್ಧ ದೇವರ ಆತ್ಮನಿಂದ ಪ್ರೇರಿತವಾದ ದೈವ ಗ್ರಂಥದ ಮೂಲಕ ದೇವರ ವಾಕ್ಯ ಭಾಗವನ್ನು ಧ್ಯಾನಿಸೋಣ. ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಸಂತೋಷ. ದೇವರ ಆತ್ಮ ದತ್ತವಾದ ಸತ್ಫಲಗಳಲ್ಲಿ ಸತ್ಫಲ, ನಾವು ದೇವರ ಆತ್ಮನಿಂದ ಉಂಟಾಗುವ ಫಲ ನೋಡುತ್ತೇವೆ ಪ್ರಿಯರೇ. ಫಿಲಿಪ್ ನಾವು ಗಲಾತ್ಯ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ನೋಡುತ್ತೇವೆ. ದೇವರ ಆತ್ಮನಿಂದ ಉಂಟಾಗುವ ಸತ್ಫಲಗಳು. ಹೌದು ಪ್ರಿಯರೇ, ಸತ್ಫಲ ಎಂದು ಒಂದೇ ಸೂಚಿಸಲಾಗಿದೆ ಪ್ರಿಯರೇ. ಸತ್ಫಲ, ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಎಂದು ಏಕವಚನ ಸೂಚನೆಯಾಗಿದೆ. ಆ ಪ್ರೀತಿ ಎಂದು, ಆ ಪ್ರೀತಿಯಲ್ಲೇ ಅನೇಕ ಗುಣಗಳು ವ್ಯಕ್ತವಾಗುತ್ತವೆ ಮತ್ತು ಒಂಬತ್ತು ಎಲ್ಲ ಕೂಡಿ ಸಂತೋಷ ಎನ್ನುವ ದೇವರ ವಾಕ್ಯ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ದೇವರ ಆತ್ಮನ ಸಹಾಯವನ್ನು ಪ್ರಾರ್ಥನೆ ಮೂಲಕ ಕೇಳಿಕೊಳ್ಳೋಣ. ತಂದೆಯೇ, ಪರಿಶುದ್ಧನೇ, ಜೀವಸ್ವರೂಪನೇ, ಸರ್ವಶಕ್ತನೇ, ಆತ್ಮಸ್ವರೂಪನೇ, ಧರ್ಮಸ್ವರೂಪನೇ, ಎಲ್ಲ ಕಡೆಗಳಲ್ಲಿ ಏಕಕಾಲದಲ್ಲಿ ಇರುವಾತನೇ, ನಿಮ್ಮನ್ನು ಪ್ರಾರ್ಥಿಸುವ ಪ್ರೀತಿಸುವ ಎಲ್ಲ ಮಕ್ಕಳ ಪ್ರಾರ್ಥನೆಯನ್ನು ಹೃದಯವನ್ನು ಅರಿತು ಸದುತ್ತರವನ್ನು ತಪ್ಪದೆ ದಯಪಾಲಿಸುವಾತನೇ, ನಿಮಗೆ ಸ್ತೋತ್ರ ತಂದೆ. ದೇವ, ಸಂತೋಷ ಎನ್ನುವ ನಿಮ್ಮ ಪವಿತ್ರ ಆತ್ಮನ ಸತ್ಫಲಗಳ ಸತ್ಫಲವನ್ನು ಧ್ಯಾನಿಸುವಾಗ ಆ ಸಂತೋಷದ ಮೂಲಕ ನಾವು ನಿಮಗೆ ಹೇಗೆ ಜೀವಿಸಲು ಸಾಧ್ಯ ಎಂದು ಅರಿತುಕೊಳ್ಳುವಂತೆ, ಸಂತೋಷ ಎಂಬ ಪವಿತ್ರಾತ್ಮನ ಸತ್ಫಲದ ಮೂಲಕ ನಿಮ್ಮ ಜನರು ಹೇಗೆ ನಿಮಗಾಗಿ ಈ ಲೋಕದಲ್ಲಿ ಬೆಳಕಾಗಿ ಉಪ್ಪಾಗಿ ಜೀವಿಸಿ ಅನೇಕ ಆತ್ಮಗಳು ನಿಮ್ಮ ಬಳಿಗೆ ತಂದರು, ತಮ್ಮ ಪ್ರಾಣಗಳನ್ನು ನಿಮಗಾಗಿ ದಾರಿ ಎರೆಯುವುದರ ಮೂಲಕ ಆ ಸಂತೋಷ ಎಂಬ ಫಲದಿಂದ ಮೈಮರೆತು ನಿಮ್ಮ ರಾಜ್ಯವನ್ನು ಎದುರು ನೋಡಿ ಭೂಲೋಕದಲ್ಲಿ ತಮ್ಮ ಜೀವಿತವನ್ನೇ ನಿಮ್ಮ ರಾಜ್ಯಕ್ಕಾಗಿ ನೀತಿಗಾಗಿ ಹೇಗೆ ಮುಡಿಪಾಗಿಟ್ಟು ಜಯ ಜೀವಿತ ಸಾಧಿಸಿದರು ಎನ್ನುವ ಅಂಶವನ್ನು ನಾವು ಕೂಡ ನಿಮ್ಮ ಪರಿಶುದ್ಧಾತ್ಮನ ಸತ್ಫಲವಾದ ಸಂತೋಷ ಎಂಬ ಅಂಶದ ಮೂಲಕ ಧ್ಯಾನಿಸಿ ನಾವು ಸಂತೋಷ ಫಲವ ಫಲವನ್ನು ಪಡೆದು ನಿಮ್ಮ ಆದಿ ಅಪೊಸ್ತಲರಂತೆ ಜೀವಿಸಲು, ಯೇಸುವೆ ನಿಮ್ಮಂತೆ ಜೀವಿಸಲು ನಮಗೆ ಈ ವಾಕ್ಯದ ಮೂಲಕ ಸಹಾಯ ಮಾಡಬೇಕೆಂದು, ಸೈತಾನನ ಎಲ್ಲ ಅಸಂತೋಷವನ್ನು ತರುವ ದುರಾತ್ಮ ಗಣವನ್ನು ಯೇಸುವೆ ನಿಮ್ಮ ನಾಮದಲ್ಲಿ ಬಂಧಿಸುತ್ತೇವೆ ಪ್ರಭುವೆ. ನೀವೇ ಬಂಧಿಸಿ ನಿಮ್ಮ ಮಕ್ಕಳಿಗೆ ದೊಡ್ಡ ಪರಿಶುದ್ಧಾತ್ಮನ ಸ್ವರ್ಗದ ಸಂತೋಷವನ್ನು ಅನುಗ್ರಹಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್. Thank you Jesus, thank you Father, thank you Holy Spirit. ಅದು ಪ್ರಿಯರೇ, ಪರಿಶುದ್ಧಾತ್ಮದತ್ತವಾದ ಆ ಫಲಗಳಲ್ಲಿ ಒಂದಾದ ಸಂತೋಷ ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ನಾವು ಪವಿತ್ರ ಗ್ರಂಥ ಬೈಬಲ್ನಲ್ಲಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ನೋಡಿಕೊಳ್ಳೋಣ ಪ್ರಿಯರೇ. Galatians chapter five verse twenty two and twenty three ಇಲ್ಲಿ ಓದುವುದಾದರೆ, ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರವೂ ಆಕ್ಷೇಪಿಸುವುದಿಲ್ಲ. ಹೌದು ಪ್ರಿಯರೇ, ನಾವು ಪವಿತ್ರ ಗ್ರಂಥದಲ್ಲಿ ನೋಡ್ತೇವೆ ಗಲಾತ್ಯ ಪತ್ರಿಕೆಯಲ್ಲಿ ದೇವರ ಆತ್ಮನಿಂದ ಉಂಟಾಗುವ ಫಲಗಳು ಒಂಬತ್ತು. ಅದರಲ್ಲಿ ನಾವು ಹಿಂದಿನ ಭಾಗದಲ್ಲಿ ಪ್ರೀತಿಯ ಬಗ್ಗೆ ನೋಡಿಕೊಂಡು ಈಗ ಸಂತೋಷದ ಬಗ್ಗೆ ವಿವರವಾಗಿ ನೋಡಿಕೊಳ್ಳೋಣ ಪ್ರಿಯರೇ. ನಾವು ಫಿಲಿಪ್ಪಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ಪೌಲನು ನುಡಿಯುವುದನ್ನು ನೋಡುತ್ತೇವೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ಹೌದು ಪ್ರಿಯರೇ, ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡಿರಿ, ತಿರುಗಿ ನಿಮಗೆ ಹೇಳುತ್ತೇನೆ ಸಂತೋಷ ಪಡಿರಿ ಎಂದು ಪೌಲನು ಹೇಳುತ್ತಿದ್ದಾನೆ ಎಂಬುದಾಗಿ ಈ ಅಪೊಸ್ತಲನಾದ ಪೌಲನ ಮೂಲಕ ದೇವರಾದ ಕರ್ತನು ನಮಗೆ ಸಲಹೆ ನೀಡುತ್ತಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನನ್ನು ನಮ್ಮೊಳಗೆ ಅಥವಾ ತಮ್ಮೊಳಗೆ ಸ್ವೀಕರಿಸಿಕೊಂಡು ರಕ್ಷಿಸಲ್ಪಟ್ಟ ದೇವಜನರು ಯಾವಾಗಲೂ ಕರ್ತನಲ್ಲಿ ಸಂತೋಷವಾಗಿ ಇರುತ್ತಾರೆ ಪ್ರಿಯರೇ, ಇರಬೇಕು. ಸಂತೋಷ ಎಂಬುದು ಆತ್ಮನ ಫಲದಲ್ಲಿ ಒಂದು ಗುಣಲಕ್ಷಣವಾಗಿದೆ. ಈ ಗುಣಲಕ್ಷಣ ನಮ್ಮಲ್ಲಿಯೂ ಕಾಣಲ್ಪಡಬೇಕು. ಕೆಲವರು ಯಾವಾಗಲೂ ಚಿಂತಿಸಿಕೊಂಡು ದುಃಖದ ಮುಖದಿಂದ ಇರುತ್ತಾರೆ. ಅವರನ್ನು ನೋಡಿ ನಾವು ನಕ್ಕರೂ ಕೂಡ ನಗುವುದಿಲ್ಲ. ಹಾಗೆ ಇರುವುದು ಆ ಕ್ರೈಸ್ತ ಜೀವನವೇ ಅನಿಸಿಕೊಳ್ಳಲು ಅಸಾಧ್ಯ ಪ್ರಿಯರೇ ಕೆಲವೊಂದು ಕ್ಷಣ. ಆದರೆ ಕ್ರೈಸ್ತ ಜೀವನ ಎಂಬುದು ಒಂದು ಸಂತೋಷ, ಒಂದು ಹರ್ಷ. ಹೌದು ಪ್ರಿಯರೇ, ಬೇರೆಯವರು ನಿಮ್ಮನ್ನು ನೋಡಿ ನಿಮಗೆ ದುಃಖವೇ ಇರದ ಇಲ್ಲವೇ? ನಿಮ್ಮ ಬೇ ಮನೆಯಲ್ಲಿ ಸಮಸ್ಯೆ ಏನೂ ಇಲ್ಲವೇ? ನಾವೆಲ್ಲ ಕಷ್ಟಪಡುತ್ತೇವೆ, ನೀವು ಮಾತ್ರ ಯಾವಾಗಲೂ ಸಂತೋಷದಿಂದಲೇ ಇದ್ದೀರಿ ಹೇಗೆ ಎಂದು ಕೇಳಬೇಕು. ಹೌದು, ಹಾಗಾಗಿ ಅವರು ನಿಮ್ಮನ್ನು ನೋಡುತ್ತಲೇ ಇರುವುದಾದರೆ ನಮಗೂ ಎಷ್ಟೋ ಸಮಸ್ಯೆಗಳು, ಅಗತ್ಯಗಳು ಇರುತ್ತವೆ. ಆದರೆ ನಾವು ಸಂತೋಷವಾಗಿರಲು ಕಾರಣ ನಮ್ಮೊಳಗಿರುವ ಕರ್ತನಾದ ಯೇಸು ಕ್ರಿಸ್ತನೇ ಎಂದು ಸಾಕ್ಷಿಯಾಗಿ ಹೇಳಿರಿ ಪ್ರಿಯರೇ. ಹೌದು, ಹೀಗೆ ದೇವರಾದ ಕರ್ತನನ್ನು ನೀವು ಮಹಿಮೆಪಡಿಸಬೇಕು. ಆದರೆ ಸಂತೋಷ ಎಂಬ ಆ ಫಲ ನಿಮ್ಮ ಮೂಲಕ ಪ್ರಕಟವಾಗಬೇಕು. ಯಾವಾಗಲೂ ಏನೇ ನಡೆದರೂ ನೀವು ಸಂತೋಷವಾಗಿ ಇರಬೇಕು. ಅದೇ ದೇವರಾತ್ಮನ ಫಲವಾದ ಸಂತೋಷವಾಗಿದೆ ಪ್ರಿಯರೇ. ಹೀಗೆ ಉದಾಹರಣೆಗೆ ಮಕ್ಕಳು ನೀಟ್ ಪರೀಕ್ಷೆಯಲ್ಲಿ ಜಯ ಹೊಂದಿಬಿಟ್ಟರೆ ಸಂತೋಷ ಪಡುತ್ತೇವೆ. ಆ ಸಂತೋಷವು ಎಷ್ಟು ದಿನದವರೆಗೆ ಇರುವುದು? ಸ್ವಲ್ಪ ದಿನಗಳೊಳಗಾಗಿ ಆ ಸಂತೋಷ ಹೋಗಿಬಿಡುವುದು. ಅದರ ನಂತರ ವಿದ್ಯಾಭ್ಯಾಸಕ್ಕೆ ಬೇಕಾದ ಹಣವನ್ನು ಕಟ್ಟಬೇಕು, ಅದಕ್ಕೆ ಬೇಕಾದ ಸಿದ್ಧತೆಯ ಕೆಲಸಗಳು ಒಂದೊಂದನ್ನು ವ್ಯವಸ್ಥೆ ಮಾಡಬೇಕಾಗಿದೆ. ಹೌದು, ಸಾಮಾನ್ಯವಾಗಿ ಒಂದು ಕಾರ್ಯದಲ್ಲಿ ಜಯ ಹೊಂದುವಾಗ ಸಂತೋಷ, ಮತ್ತು ವ್ಯಾಪಾರದಲ್ಲಿ ಲಾಭ ಬಂದಾಗ ಸಂತೋಷ, ನಾವು ನೆನೆಸಿದ ಕಾರ್ಯವು ನಡೆಯುವಾಗ ಸಂತೋಷ. ಈ ಸಂತೋಷಗಳೆಲ್ಲ ಸ್ವಲ್ಪ ಸಮಯವೇ, ಸ್ವಲ್ಪ ದಿನಗಳೇ ಇರುವುದು. ಆದರೆ ದೇವರಾದ ಪ್ರಭು ಯೇಸು ಕ್ರಿಸ್ತನು, ತಂದೆ ದೇವರು, ಪರಿಶುದ್ಧಾತ್ಮನು ಕೊಡುವ ಆತ್ಮನ ಫಲವಾಗಿರುವ ಸಂತೋಷ ಎಂಬುದು ಎಲ್ಲ ಸನ್ನಿವೇಶದಲ್ಲೂ ಎಲ್ಲ ದಿನದಲ್ಲೂ ಇರುತ್ತದೆ ಎನ್ನುವ ಸತ್ಯ ಪ್ರೇರೆ. ಹಾಗೂ ನಾವು ಇದಕ್ಕೆ ಅನುಕೂಲವಾದ ಒಂದು ವಾಕ್ಯ ನೋಡುವುದಾದರೆ ಹಬಕ್ಕೂಕ ಪ್ರವಾದಿಯ ಗ್ರಂಥ ಮೂರನೇ ಅಧ್ಯಾಯ ಹದಿನೇಳು ಹದಿನೆಂಟನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇರೆ. Prophet Habakkuk chapter three verse seventeen eighteenth word. ಇಲ್ಲಿ ಓದುವುದಾದರೆ, ಆಹಾ, ಅಂಜೂರದ ಮರವು ಚಿಗುರದಿದ್ದರೂ, ದ್ರಾಕ್ಷಾಲತೆಗಳಲ್ಲಿ ಹಣ್ಣು ಸಿಕ್ಕದಿದ್ದರೂ, ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರೂ, ಹೊಲಗದ್ದೆಗಳು ಆಹಾರವನ್ನು ಕೊಡದೆ ಹೋದರು, ಹಿಂಡು ಹಟ್ಟಿಯೊಳಗಿಂದ ನಾಶವಾದರು, ಮಂದೆಯು ಕೊಟ್ಟಿಗೆಗಳೊಳಗೆ ಇಲ್ಲದಿದ್ದರೂ, ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು, ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು. ಹೌದು ಪ್ರಿಯರೇ ಎಂಬುದಾಗಿ ಹಬಕ್ಕೂಕ ಪ್ರವಾದಿ ಈ ಎಂಬ ಒಬ್ಬ ದೇವ ಮನುಷ್ಯ ತನ್ನ ಅನುಭವವನ್ನು ಹೇಳುತ್ತಿದ್ದಾನೆ ಪ್ರಿಯರೇ. ಅಂತರಂಗ ಅನುಭವ, ವಿಶ್ವಾಸ ಪ್ರಕಟಿಸುತ್ತಿದ್ದಾನೆ ದೇವರಲ್ಲಿ. ಹೀಗೆ ಈ ಸತ್ಯವೇದ ಪವಿತ್ರ ಗ್ರಂಥದ ವಾಕ್ಯವನ್ನು ಚೆನ್ನಾಗಿ ಶೋಧಿಸಿ ನೋಡಿದರೆ, ನಾನು ಎಲ್ಲವನ್ನೂ ಕಳೆದು ಒಬ್ಬ ಭಿಕ್ಷುಕನ ಹಾಗೆ ನಡುಬೀದಿಯಲ್ಲಿ ನಿಂತರೂ ಕೂಡ ನನ್ನ ಕರ್ತನಲ್ಲಿ ನಾನು ಸಂತೋಷವಾಗಿರುವೆನು, ನನ್ನ ದೇವರಾದ ಕರ್ತನಲ್ಲಿ ನಾನು ಯಾವಾಗಲೂ ಸಂತೋಷ ಪಡುತ್ತೇನೆ ಎಂದು ಹೇಳುವುದಾಗಿಯೇ ಇದರ ಅರ್ಥವಾಗಿದೆ ಪ್ರಿಯರೇ. ಇದೇ ಆತ್ಮನ ಫಲ ಅಥವಾ ಸಂತೋಷ. ನಮ್ಮ ಜೀವನದಲ್ಲಿ ಜಯ ಬರುವಾಗ ಮಾತ್ರ ನಾವು ಸಂತೋಷ ಪಡುವುದಲ್ಲ. ನಾನು ಎಲ್ಲವನ್ನೂ ಕಳೆದುಕೊಂಡರು, ಏನೇ ನನಗೆ ನಿಂದನೆಗಳು ಅವಮಾನಗಳು ಬಂದರೂ ನನ್ನ ದೇವರಾದ ಕರ್ತನಲ್ಲಿ ನಾನು ಸಂತೋಷ ಪಡುವೆನು. ಹೀಗೆ ಯಾಕಂದರೆ ಸರ್ವಶಕ್ತನಾದ ದೇವರು ಪ್ರಭು ಕರ್ತನು ನನ್ನೊಂದಿಗೆ ಕೂಡ ಇದ್ದಾನೆ ಎಂದು ಕರ್ತನಲ್ಲಿ ನಮಗೆ ಉಂಟಾಗುವ ಸಂತೋಷವೇ ಪರಿಶುದ್ಧ ಆತ್ಮನ ಫಲದಿಂದ ಉಂಟಾಗುವ ನಿಜವಾದ ಸಂತೋಷ ಪ್ರಿಯರೇ. ಹೀಗೆ ದೇವರಲ್ಲಿ ಪ್ರಿಯರಾದವರೇ, ಯೇಸುವಿನಲ್ಲಿ ಅತಿ ಪ್ರಿಯರೇ, ಹೀಗಾಗಿ ನೀವು ಯಾವಾಗಲೂ ಸಂತೋಷವಾಗಿದ್ದೀರಾ? ಈ ಆತ್ಮನ ಫಲವಾದ ಗುಣಲಕ್ಷಣಗಳಲ್ಲಿ ಒಂದಾದ ಆ ಸಂತೋಷ ನಿಮ್ಮ ನಿಮ್ಮೊಳಗೆ ಇದೆಯಾ ಎಂದು ಸ್ವಲ್ಪ ಯೋಚಿಸಿ ನೋಡಿರಿ ಪ್ರಿಯರೇ. ಇದಕ್ಕಾಗಿ ಪ್ರಾರ್ಥಿಸಿ ಹೊಂದಿಕೊಳ್ಳಬೇಕಾದ ಅವಶ್ಯಕತೆ ಪ್ರಭುವಿನಲ್ಲಿ ಇದೆ ಪ್ರಿಯರೇ. ಹೀಗೆ ಅವರು ನಾವು ಇದು ಅಪೊಸ್ತಲ ಕಾರ್ಯಗಳು ಎರಡನೇ ಅಧ್ಯಾಯ ನಲವತ್ತಾರನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. Acts chapter two verse forty sixth word. ಇಲ್ಲಿ ಓದುವುದಾದರೆ, ಶಿಷ್ಯರು ಅವರು ದಿನಾಲು ಏಕ ಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ, ಮನೆ ಮನೆಗಳಲ್ಲಿ ರೊಟ್ಟಿ ಮುರಿಯುತ್ತಾ, ಸರಳ ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು. ದೇವರನ್ನು ಕೊಂಡಾಡುವವರಾಗಿಯೂ ಜನರೆಲ್ಲರ ದಯೆಯನ್ನು ಹೊಂದುವವರಾಗಿಯೂ ಇದ್ದರು ಎಂದು ಬರೆಯಲ್ಪಟ್ಟಿದೆ. ಹೀಗೆ ಅವರು ಏಕಮನಸ್ಸಿನ ದೇವಾಲಯದಲ್ಲಿ ಕೂಡುತ್ತಿದ್ದರು ಪ್ರಿಯರೇ, ಮನೆ ಮನೆಗಳಲ್ಲಿ ರೊಟ್ಟಿ ಮುರಿದು ಉಲ್ಲಾಸ ಪಡುತ್ತಿದ್ದರು, ಸರಳ ಹೃದಯದಿಂದ ಊಟ ಮಾಡುತ್ತಿದ್ದರು, ದೇವರನ್ನು ಕೊಂಡಾಡುವವರಾಗಿಯೂ ಸಂತೋಷ ಪಡುತ್ತಾ ಜನರೆಲ್ಲರ ದಯವನ್ನು ಹೊಂದುವವರಾಗಿಯೂ ಇದ್ದರು ಪ್ರಿಯರೇ ಎಂಬುದಾಗಿ ಪವಿತ್ರ ಗ್ರಂಥ ಬೈಬಲ್ ಸತ್ಯವೇದ ಹೇಳುತ್ತಿದೆ. ಶಿಷ್ಯರು ಯಾವಾಗಲೂ ಸಂತೋಷದಿಂದ ಇರುತ್ತಿದ್ದರು. ಅವರನ್ನು ನೋಡುವ ಯೆರೂಸಲೇಮಿನಲ್ಲಿ ಇದ್ದಂತಹ ಇತರ ಜನರು, ಇವರು ಯೇಸು ಕ್ರಿಸ್ತನನ್ನು ಸ್ವೀಕರಿಸಿದ ಆತನ ಶಿಷ್ಯರು, ಇವರು ಎಲ್ಲ ಸನ್ನಿವೇಶದಲ್ಲೂ ಸಂತೋಷವಾಗಿ ಬಹಳ ವ್ಯತ್ಯಾಸವಾಗಿ ಇದ್ದಾರೆ ಎಂದು ಆಶ್ಚರ್ಯಪಟ್ಟು ಮಾತನಾಡಿಕೊಳ್ತಿದ್ದರಂತೆ ಪ್ರಿಯರೇ. ಇದೇ ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವ ಆತನ ಶಿಷ್ಯರು ಎಂಬುದಕ್ಕೆ ದೊಡ್ಡದಾದ ಒಂದು ಸಾಕ್ಷಿಯಾಗಿದೆ ಪ್ರಿಯರೇ. ಅಂತ ಕೃಪೆ ಪ್ರಭು ನಮ್ಮೊಳಗೂ ಕೂಡ ಅನುಗ್ರಹಿಸಲಿ ವಿಶ್ವಾಸದ ಮೂಲಕ. ಹೀಗೆ ನೀವು ವಾಸ ಮಾಡುವ ಸ್ಥಳದಲ್ಲಿ ಅಥವಾ ಕೆಲಸ ಮಾಡುವ ಸ್ಥಳದಲ್ಲಿ ನಿಮ್ಮ ಮೂಲಕವಾಗಿ ಈ ಪರಿಶುದ್ಧಾತ್ಮನ ಫಲವಾಗಿರುವ ಸಂತೋಷ ಪ್ರಕಟವಾಗುತ್ತದೆಯಾ ಎಂದು ಸ್ವಲ್ಪ ಯೋಚಿಸಿ ನೋಡಬೇಕಾಗಿದೆ ಪ್ರಿಯರೇ. ಆಲಯಕ್ಕೆ ಹೋಗುತ್ತೀರಿ, ಪ್ರಾರ್ಥಿಸುತ್ತೀರಿ, ಎಲ್ಲವೂ ಮಾಡಿಯೂ ಯಾಕೆ ಯಾವಾಗ ನೋಡಿದರೂ ದುಃಖದ ಮುಖವಾಗಿಯೇ ನಾವು ಇರುತ್ತೇವೆ ಅಥವಾ ನೀವು ಇದ್ದೀರಿ ಪ್ರಿಯರೇ? ಒಂದೇ ಸಮಸ್ಯೆಯಾಗಿ ಇದೆ ಇದು ಎಲ್ಲರೂ ಅನೇಕ ಕ್ರೈಸ್ತರಲ್ಲಿ ಒಂದೇ ಕಷ್ಟವಾಗಿಯೇ ಇದೆ ಎಂದು ಹೇಳುತ್ತೀರಲ್ಲ. ಹೌದು ಪ್ರಿಯರೇ, ಹೀಗೆ ಹೇಳಿಕೊಂಡಿರುವುದೇ ಕ್ರೈಸ್ತ ಜೀವನವಾ? ಪ್ರಶ್ನೆ ಪ್ರಿಯರೇ. ನನ್ನ ಸುತ್ತಲೂ ಏನೇ ನಡೆದರೂ ನಾನು ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಯಾವಾಗಲೂ ಸಂತೋಷವಾಗಿರುವೆನು. ಯಾಕೆ ಗೊತ್ತಾ? ನನ್ನ ಕರ್ತನಾದ ಯೇಸು ಕ್ರಿಸ್ತನು ನನ್ನೊಂದಿಗೆ ಇದ್ದಾರೆ. ಆತನು ನನ್ನೊಂದಿಗೆ ಇರುವುದರಿಂದ ನಾನು ಯಾವಾಗಲೂ ಸಂತೋಷ ಪಡುತ್ತಲೇ, ಸಂತೋಷ ಉಕ್ಕುತ್ತಲೇ ಇರುತ್ತದೆ ಎಂದು ನೀವು ಹೇಳಬೇಕು ಪ್ರಿಯರೇ, ನಾನು ಹೇಳಬೇಕು ಅಂತ ಕೃಪೆ ಜೀವಿತದೊಳಗೆ ಸಂತೋಷದ ಪವಿತ್ರಾತ್ಮ ಫಲವಾದ ಸಂತೋಷ ಜೀವಿತದೊಳಗೆ ಪ್ರವೇಶ ಆಗಬೇಕು ಪ್ರಿಯರೇ. ಅಂತ ಕೃಪೆ ಪ್ರಭು ನಮಗೆ ನೀಡಲಿ. ಹೌದು, ಇದೇ ಆತ್ಮನ ಫಲವಾದ ಸಂತೋಷದ ಗುಣಲಕ್ಷಣ. ಈ ಗುಣಲಕ್ಷಣ ನಮ್ಮಲ್ಲಿರಬೇಕು, ಅದು ಬಹಳ ಅವಶ್ಯಕ. ಅದನ್ನು ನಾವು ದೇವರಾದ ಕರ್ತನಿಂದ ಹಂಬಲದಿಂದ ಪ್ರಾರ್ಥಿಸಿ ಹೊಂದಿಕೊಳ್ಳಬೇಕಾಗಿದೆ ಪ್ರಿಯರೇ. ಹೌದು, ಮತ್ತು ನಾವು ಅಪೊಸ್ತಲ ಕಾರ್ಯ ನಲವತ್ತೈದನೇ ಅಧ್ಯಾಯ ನಲವತ್ತನೇ ವಾಕ್ಯದಿಂದ ನಲವತ್ತೆರಡನೇ ವಾಕ್ಯದವರೆಗೆ ಓದುತ್ತೇವೆ. Acts chapter two verse forty to forty second word. ಇಲ್ಲಿ ಓದುವುದಾದರೆ, ಅವರು ಆಲೋಚನೆಯ ಸಂಘದವರು, ಅಂದರೆ ಅವರು ಅವನ ನ್ಯಾಯ ನ್ಯಾಯಶಾಸ್ತ್ರಿಗಳಾದ ಗಮಲಿಯಲ್ ಎಂಬ ಹೆಸರುಗೊಂಡ ಒಬ್ಬ ಪರಿಸಾಯನ ಆಲೋಚನೆಗೆ ಒಳಗೊಂಡು ಅಪೊಸ್ತಲರನ್ನು ಕರೆಸಿ ಕೂಡಿಸಿ, ಅಪೊಸ್ತಲರನ್ನು ಕರೆಸಿ ಹೊಡಿಸಿ ಯೇಸುವಿನ ಹೆಸರನ್ನು ಹೇಳಿ ಮಾತನಾಡಬಾರದೆಂದು ಅಪ್ಪಣೆ ಕೊಟ್ಟು ಅವರನ್ನು ಬಿಟ್ಟು ಬಿಟ್ಟರು. ಅಪೊಸ್ತಲರು ತಾವು ಆ ಯೇಸು ಕ್ರಿಸ್ತನ ಆ ಹೆಸರಿನ ನಿಮಿತ್ತವಾಗಿ ಸಂತೋಷಿಸುತ್ತಾ ಹಿರಿಸಭೆಯಿಂದ ಎದುರಿನಿಂದ ಹೊರಟು ಹೋಗಿ ಪ್ರತಿದಿನ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವರ್ತಮಾನವನ್ನು ಸಾರುತ್ತಾ ಇದ್ದರು ಪ್ರೇರೆ. ಅಪೊಸ್ತಲರ ಕಾರ್ಯ ಐದನೇ ಅಧ್ಯಾಯ ನಲವತ್ತು ನಲವತ್ತೆರಡರಲ್ಲಿ ಓದುತ್ತೇವೆ. ನೋಡಿರಿ ಪ್ರೇರೆ, ಅಪೊಸ್ತಲರು ಆ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತ ಹೊಡೆಯಲ್ಪಟ್ಟಾಗ, ದಂಡಿಸಲ್ಪಟ್ಟಾಗ, ನಿಂದಿಸಲ್ಪಟ್ಟಾಗ, ಅವಮಾನಪಡಿಸಲ್ಪಟ್ಟಾಗ ಅದನ್ನು ಸಂತೋಷವಾಗಿ ಸ್ವೀಕರಿಸಿಕೊಂಡರೆಂದು ವಾಕ್ಯ ಹೇಳ್ತಿದೆ. ಇದೇ ಮುಖ್ಯ. ಇಂಥ ಸಂತೋಷ ನಮ್ಮೊಳಗೆ ಇದೆಯಾ? ಇದನ್ನು ಬೇಡಿಕೊಳ್ಳೋಣ ಪ್ರೇರೆ ಪ್ರಭುವಿನಲ್ಲಿ. ಆ ಆತ್ಮನ ಫಲದಲ್ಲಿ ಒಂದು ಸಂತೋಷ ಎಂಬ ಸ್ವಭಾವ ನಿಮ್ಮೊಳಗೆ ಇರಬೇಕು. ಒಂದು ಸಮಯ ಈ ಸ್ವಭಾವ ನಿಮ್ಮ ಹತ್ತಿರ ಇಲ್ಲದಿದ್ದರೆ, ನನ್ನ ಹತ್ತಿರ ಇಲ್ಲದಿದ್ದರೆ, ಅಥವಾ ವಿಶ್ವಾಸಿ ದೇವಜನರು ಸೇವಕರ ಹತ್ತಿರ ಇಲ್ಲದಿದ್ದರೆ, ದೇವರಾದ ಕರ್ತನ ಹತ್ತಿರ ಕೇಳಿ ಹೊಂದಿಕೊಳ್ಳಬೇಕಾಗಿದೆ ಪ್ರೇರೆ. ಹೌದು, ಮೊದಲನೇ ಶತಮಾನದಲ್ಲಿ ಇಸ್ರೇಲ್ ದೇಶವನ್ನು ರೋಮಾಪುರದವರೆಲ್ಲ ಆಳ್ವಿಕೆ ಮಾಡುತ್ತಿದ್ದರು. ಆ ದಿನಗಳಲ್ಲಿ ದೇವರಾದ ಪ್ರಭು ಉಜ್ಜೀವನವನ್ನು ಕಳಿಸಿದ್ದರಿಂದ ಸಭೆಗಳು ಬೆಳೆದು ಹಬ್ಬಿಕೊಂಡಿತು. ರೋಮಾಪುರದಲ್ಲಿ ನೀರೋ ಎಂಬ ಒಬ್ಬ ಕ್ರೂರ ಅರಸನು ಇದ್ದನು ಪ್ರೇರೆ. ಆತನೇ ಕ್ರೈಸ್ತರನ್ನು ಹೆಚ್ಚಾಗಿ ಉಪದ್ರವ ಪಡಿಸಿದಾತ. ಅರಸರುಗಳಲ್ಲಿ ಹೆಚ್ಚು ಹಿಂಸೆ ಪಡಿಸುತ್ತಿದ್ದನು. ಆದ್ದರಿಂದ ಕ್ರೈಸ್ತರು ಮರೆಯಾಗಿದ್ದುಕೊಂಡು ದೇವರಾದ ಪ್ರಭು ಯೇಸು ಕ್ರಿಸ್ತನನ್ನು ಆರಾಧಿಸುತ್ತಿದ್ದರು. ಶಿಷ್ಯರು ರಹಸ್ಯವಾಗಿ ಎಲ್ಲ ಕಡೆ ಪ್ರಯಾಣ ಮಾಡಿ ಹೋಗುತ್ತಿದ್ದರು. ಅವರು ತಮ್ಮನ್ನು ಕ್ರೈಸ್ತರೆಂದು ಪ್ರಕಟಿಸಿಕೊಳ್ಳದೆ ಆಗುತ್ತಿರಲಿಲ್ಲ. ಹಾಗೂ ಆದುದರಿಂದ ಅವರು ತಮ್ಮನ್ನು ಕ್ರೈಸ್ತರೆಂದು ಹೇಳಲು ಹೇಳಲೋ ಯೇಸುವನ್ನು ಹಿಂಬಾಲಿಸುವವರೆಂದೇ ಇತರರಿಗೆ ತಮ್ಮನ್ನು ಪರಿಚಯಿಸಿಪಡಿಸಿಕೊಳ್ಳುವುದಕ್ಕೆ ಗುರುತಾಗಿ ನೆಲದ ಮೇಲೆ ವಿದ್ಯುತ್ ಡ್ರಾಯಿಂಗ್ಗಳನ್ನು ವಿದ್ಯುತ್ ಡ್ರಾಯಿಂಗ್ಗಳನ್ನು ಬಳಸುತ್ತಿದ್ದರು. ಅದನ್ನು ನೋಡಿಯೇ ಕೆಲವು ಗುರುತುಗಳಿಂದ ಕ್ರಿಶ್ಚಿಯನ್ಸ್, ಕ್ರೈಸ್ತವರು, ಯೇಸುವಿನ ಅನುಯಾಯಿಗಳು, ವಿಶ್ವಾಸಿಗಳೆಂದು ಗುರುತು ಹಿಡಿಬೇಕಾಗಿತ್ತು ಪ್ರೇರೆ. ಆವಾಗ ವಿದ್ಯುತ್ ಡ್ರಾಯಿಂಗ್ಗಳೆಂದು ಬರೆಯುವುದರ ಮೂಲಕ ನಾವು ಪ್ರಭುವಿನ ಹಿಂಬಾಲಕರೆಂದು ಅದನ್ನು ನೋಡಿಯೇ ಇವರು ಕ್ರೈಸ್ತ ವಿಶ್ವಾಸಿಗಳು ಎಂದು ಇತರ ವಿಶ್ವಾಸಿಗಳು ಕೂಡ ಅರ್ಥ ಮಾಡಿಕೊಂಡು ಅವರನ್ನು ಸ್ವೀಕರಿಸ್ತಿದ್ದರು, ಮಾತಾಡಿಕೊಳ್ತಿದ್ದರು, ಸೇರಿಸಿಕೊಳ್ತಿದ್ದರು ಎಂದರ್ಥ. ಹೀಗೆ ಕ್ರೈಸ್ತರು ತಮ್ಮನ್ನು ಆ ಮಟ್ಟಿಗೆ ಬಹಿರಂಗವಾಗಿ ಪರಿಚಯಿಸಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಕ್ರೈಸ್ತರು ಹಿಂಸೆ ಪಡಿಸಲ್ಪಟ್ಟು ಸಾವಿರಾರು ಜನರು ಕರ್ತನಿಗಾಗಿ, ಯೇಸುವಿಗಾಗಿ ರಕ್ತಸಾಕ್ಷಿಯಾಗಿ ಸತ್ತರು ಪ್ರೇರೆ. ಆ ದಿನಗಳಲ್ಲಿ ರಾಜ ನೀರೋ ಚಕ್ರವರ್ತಿ ಕೊಲೋಸಿಯಂ ಎಂಬ ಬೃಹತ್ ಕ್ರೀಡಾಂಗಣವನ್ನು ನಿರ್ಮಿಸಿದನು. ಅದು ಸುಮಾರು ಐವತ್ತು ಸಾವಿರ ಜನರು ಕುಳಿತುಕೊಳ್ಳಬಹುದು. ಅದರಲ್ಲಿ ಕ್ರೈಸ್ತರನ್ನು ತಂದು ನಿಲ್ಲಿಸಿ, ಯೇಸು ದೇವರಲ್ಲ, ಆತನನ್ನು ತಿರಸ್ಕರಿಸಿರಿ, ನೀರೋ ರಾಜನೇ ದೇವರು ಎಂದು ಹೇಳಿರಿ. ಹಾಗೆ ಹೇಳಿದರೆ ನಿಮ್ಮನ್ನು ನಾನು ಬಿಟ್ಟು ಬಿಡುತ್ತಿದ್ದೇನೆ ಬಿಟ್ಟು ಬಿಡುತ್ತೇನೆ, ಇಲ್ಲದಿದ್ದರೆ ನಿಮ್ಮನ್ನು ಕೊಂದು ಬಿಡುತ್ತೇನೆ ಎಂದು ಹೇಳಿ ಗದರಿಸು ಗದರಿಸುತ್ತಿದ್ದನು. ಹೌದು ಪ್ರಿಯರೇ, ಆ ಸನ್ನಿವೇಶದಲ್ಲಿ ಕರ್ತನಾದ ಯೇಸು ಕ್ರಿಸ್ತನನ್ನು ತಿರಸ್ಕರಿಸದೆ ನಿಂತುಕೊಂಡಿರುವ ಕ್ರೈಸ್ತರನ್ನು ಆ ಕ್ರೀಡಾಂಗಣದಲ್ಲಿ, ಆ ದೊಡ್ಡ ವಿಸ್ತಾರವಾದ ಐವತ್ತು ಸಾವಿರ ಜನ ಕೂಡುವ ಪ್ರಾಂಗಣದಲ್ಲಿ ವಿಶ್ವಾಸಿಗಳನ್ನು ತಂದು ನಾನೇ ದೇವರೆಂದು ಹೇಳಬೇಕು, ಇಲ್ಲದಿದ್ದರೆ ನಿಮ್ಮನ್ನು ನಾನು ಶಿಕ್ಷಿಸುತ್ತೇನೆ, ಸಾಯಿಸುತ್ತೇನೆ ಎಂದು ಎದುರಿಸ್ತಿದ್ದ ಪ್ರಿಯರೇ. ಆ ಸನ್ನಿವೇಶದಲ್ಲಿ ಪ್ರಭು ಯೇಸು ಕ್ರಿಸ್ತನನ್ನು ಯಾರಾದರೂ ತಿರಸ್ಕರಿಸದೆ ನಿಂತುಕೊಂಡಿದ್ದರೆ ಆ ಕ್ರೈಸ್ತರನ್ನು ಹಸಿವೆಯಿಂದಿರುವ ಸಿಂಹಗಳನ್ನು ತರಿಸಿ ಬಿಟ್ಟು, ಆ ಪ್ರಾಂಗಣದೊಳಗೆ ಬಿಟ್ಟು ಅವುಗಳಿಗೆ ಆ ಆ ಯೇಸುವನ್ನು ತಿರಸ್ಕರಿಸದ, ಯೇಸು ದೇವರಲ್ಲ ಎಂದು ಹೇಳದೆ ಯೇಸುವೇ ದೇವರು, ರಕ್ಷಕನು, ದೇವಕುಮಾರನು ಎಂದು ಹೇಳುವ ಪ್ರತಿಯೊಬ್ಬರನ್ನು ಸಿಂಹಗಳಿಗೆ ಆಹಾರವಾಗಿ ಕೊಟ್ಟನು ಪ್ರಿಯರೇ. ಹೀಗೆ ಅಲ್ಲಿ ಕೂಡಿರುವ ಬಂದಿರುವ ಜನರೆಲ್ಲರೂ ತಮ್ಮ ಕೈಗಳಲ್ಲಿ ಚಪ್ಪಾಳೆ ತಟ್ಟುತ್ತಾ ಸಂಭ್ರಮಿಸುತ್ತಿದ್ದರು, ಅನ್ಯ ವಿಶ್ವಾಸಿಗಳು, ಯೇಸುವನ್ನು ಸ್ವೀಕರಿಸಿದವರು. ಹೌದು ಪ್ರಿಯರೇ, ಇದನ್ನು ನೋಡಿ ಒಂದು ಒಂದು ಮನೋರಂಜನೆ ಥರ. ಇದು ಇತಿಹಾಸದಲ್ಲಿ ನಡೆದ ಸತ್ಯ ಘಟನೆ ಪ್ರಿಯರೇ, ಬರೆಯಲ್ಪಟ್ಟಿದೆ ದೇವರಿಂದ. ಹೀಗೆ ನೀವು ರೋಮ ಪಟ್ಟಣಕ್ಕೆ ಹೋದರೆ, ರೋಮ್ಗೆ ಹೋದರೆ ಕೊಲೋಸಿಯಾಮ ಎಂಬ ಕಟ್ಟಡವು ಇಂದಿಗೂ ಒಂದು ಸ್ಮಾರಕವಾಗಿದೆ, ನೋಡಬಹುದು. ಸಿಂಹಗಳನ್ನು ಇರಿಸಿದ್ದ ಎಲ್ಲ ಕೊಠಡಿಗಳು ಇಂದಿಗೂ ಇವೆ. ಆ ದಿನಗಳಲ್ಲಿ ಕ್ರಿಸ್ತನಿಗಾಗಿ ಹುತಾತ್ಮರಾಗಿ ಸತ್ತವರನ್ನು ಸಂಕೇತಿಸಲು ಸೂಕ್ತವಾದ ಶಿಲುಬೆಗಳನ್ನು ಇರಿಸಲಾಗಿದೆ ಪ್ರಿಯರೇ, ಅಲ್ಲಿ ಇರಿಸಲಾಗಿದೆ. ಹೀಗೆ ನೀವೇ ಸ್ವಲ್ಪ ಕಲ್ಪನೆ ಮಾಡಿ ನೋಡಿರಿ ಪ್ರಿಯರೇ, ನಾವೆಲ್ಲರೂ ಭಯಂಕರವಾದ ಹಸಿವೆಯಿಂದ ಇರುವ ಸಿಂಹಗಳನ್ನು ಬಿಚ್ಚಿ ಬಿಟ್ಟಾಗಲೂ ಕೂಡ ಅವರು ಶಬ್ದ ಮಾಡಲಿಲ್ಲ, ಯೇಸುವನ್ನು ತಿರಸ್ಕರಿಸಲಿಲ್ಲ, ಭಯಪಡಲಿಲ್ಲ. ಆ ಸಿಂಹಗಳು ಹೆತ್ತವರಿಂದ ಮಕ್ಕಳನ್ನು ಕಿತ್ತುಕೊಂಡು ಹೋಗಿ ಅವರ ಕಣ್ಣ ಮುಂದೆಯೇ ಕಚ್ಚಿಕೊಂಡು ತಿಂದಿರಬಹುದು. ಹೆಂಡತಿಯ ಕಣ್ಣಿನ ಮುಂದೆ ಗಂಡನನ್ನು ಕಚ್ಚಿಕೊಂಡು ತಿಂದಿರಬಹುದು. ಗಂಡನ ಮುಂದೆ ಆ ಹೆಂಡತಿಯನ್ನು ಕೂಡ ಕ್ರೂರವಾಗಿ ಕಚ್ಚಿಕೊಂಡು ತಿಂದಿರಬಹುದು. ಅವರು ಭಯಾನಕ ಘಟನೆಗಳನ್ನು ನೋಡುತ್ತಿದ್ದರೂ ಸಹ ಇನ್ನೂ ಕರ್ತನಾದ ಯೇಸು ಕ್ರಿಸ್ತನನ್ನು ನೆನಪಿಸಿಕೊಳ್ಳುತ್ತಾ ಸಂತೋಷದಿಂದ ಹಾಡುಗಳನ್ನು ಹಾಡುತ್ತಾ ಸತ್ತಿದ್ದಾರೆ ಪ್ರಿಯರೇ. ಹೌದು, ಸತ್ಯ ಘಟನೆ. ಹೀಗೆ ಆ ಅರಸನು ಒಂದು ದಿನ ತೋಟದಲ್ಲಿ ಒಂದು ಔತಣವನ್ನು ಮಾಡಿದಾಗ ನೀರು ಅರಸ ಕ್ರೈಸ್ತರನ್ನು ಕ್ರೈಸ್ತರನ್ನು ಜೀವಂತವಾಗಿ ಅಲ್ಲಲ್ಲಿ ಕಂಬಗಳ ಮೇಲೆ ಕಟ್ಟಿ ಅವರ ಮೇಲೆ ತಾರನ್ನು ಸುರಿದು ಬೆಂಕಿ ಹಚ್ಚಿ, ಎಣ್ಣೆಯನ್ನು ಸುರಿದು ಬೆಂಕಿ ಹಚ್ಚಿ ಆ ಬೆಳಕಿನಲ್ಲಿ ಔತಣ ಮಾಡಿದ್ದಾನೆ ಎನ್ನುವ ಚರಿತ್ರೆ ಇದೆ. ಆಗ ಕೂಡ ಅವರು ವಿಶ್ವಾಸಿಗಳು ಅಯ್ಯೋ ಅಮ್ಮ ಎಂದು ಹೇಳಿ ಗೋಳಾಡುತ್ತಿರಲಿಲ್ಲ ಗೋಳಾಡುತ್ತಿದ್ದಿಲ್ಲ ಅಂತ ಪ್ರಿಯರೇ.
ಸಂತೋಷವಾಗಿ ಪ್ರಾಣ ಕೊಟ್ಟಿದ್ದಾರೆ. ಆ ಅರಸನು ಅವರನ್ನು ಎಷ್ಟೇ ಪ್ರಾಣ ಸಮೇತ ಚಿತ್ರಹಿಂಸೆ ಮಾಡಿ ಹಿಂಸೆ ಪಡಿಸಿ ಕೊಂದಾಗಲೂ ಯಾರು ಭಯಪಡಲೋ ದುಃಖ ಪಡಲೋ ಅಳಲೋ ಇಲ್ಲ ಅಂತ ಪ್ರೇರೆ. ಭಯಪಡಲಿಲ್ಲ, ದುಃಖ ಪಡಲಿಲ್ಲ, ಅಳಲಿಲ್ಲ. ಅವರು ತಾರೆ ಎಣ್ಣೆ ಸುರಿಸಿ ಬೆಂಕಿ ಹಚ್ಚಿದಾಗ ಕೂಡ ಆ ಪ್ರಾಂಗಣದಲ್ಲಿ ಸಿಂಹಗಳನ್ನು ಬಿಟ್ಟು ಹಸಿವೆ ಇರುವಂಥ ಊಟ ಐದು ದಿನ ಮೂರು ದಿನ ಊಟ ಆಗಲಾರದ ಸಿಂಹಗಳನ್ನು ಪ್ರಾಂಗಣದಲ್ಲಿ ಬಿಟ್ಟು ನೀರೋ ಚಕ್ರವರ್ತಿಯನ್ನು ದೇವರಲ್ಲ, ಯೇಸುವೇ ದೇವರು ರಕ್ಷಕನು ಎನ್ನುವವರಿಗೆ ಸಿಂಹಗಳ ಬಾಯಿಗೆ ತುತ್ತು ಮಾಡಿದಾಗಲೂ ಕೂಡ ಕಣ್ಣ ಮುಂದೆ ಮಕ್ಕಳು, ಗಂಡ ಹೆಂಡತಿ ಅವರಿಗೆ ಮೆಚ್ಚುಗೆ ಆದವರು ಸತ್ತ ಆಗಲೂ ಕೂಡ ಅವರು ಯೇಸುವನ್ನು ತಿರಸ್ಕರಿಸಲಿಲ್ಲ, ದುಃಖ ಪಡಲಿಲ್ಲ, ಗೋಳಾಡಲಿಲ್ಲ, ಅಯ್ಯೋ ಅಮ್ಮ ಅಂತ ಕೂಡ ಅನ್ನಲಿಲ್ಲ ಅಂತ ಪ್ರೇರೆ. ಸಂತೋಷದಿಂದನೇ ಸ್ವರ್ಗೀಯ ಯಾತ್ರೆ ಸಫಲ ಮಾಡಿಕೊಂಡ್ರೆಂದು ಅರ್ಥ ಪ್ರೇರೆ. ಈಗ ಆ ಕ್ರೂರವಾದ ಸ್ಥಿತಿಯಲ್ಲೂ ದೇವರಾದ ಕರ್ತನನ್ನು ಹಾಡಿ ಸ್ತುತಿಸಿಕೊಂಡೇ ಬಹಳ ಸಂತೋಷದಿಂದ ಮರಣವನ್ನು ಅಪ್ಪಿದರು. ಹೌದು ಪ್ರೇರೆ. ಯೇಸು ಹೇಳಿದ್ದಾನಲ್ಲ, ನನ್ನನ್ನು ವಿಶ್ವಾಸಿಸುವವನು ಸತ್ತರೂ ಬದುಕುತ್ತಾನೆ, ಬದುಕುತ್ತಾ ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಹೌದು ಪ್ರೇರೆ. ಯೇಸು ಹೇಳ್ತಾನೆ, ನನ್ನನ್ನು ವಿಶ್ವಾಸಿಸುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದೇ ಇಲ್ಲ, ಅವನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ. ಹೌದು ಪ್ರೇರೆ. ಆದ್ದರಿಂದ ಯೇಸುವನ್ನು ವಿಶ್ವಾಸಿಸಿದಾಗ ನಾವು ಮರಣದಿಂದ ಪಾರಾದೆವು. ನಮ್ಮ ದೈಹಿಕ ಮರಣ ನಮ್ಮನ್ನು ಭಯಪಡಿಸಲು ಸಾಧ್ಯವಿಲ್ಲ. ಯಾಕಂದರೆ ಯೇಸು ಮರಣದ ಮುಳ್ಳನ್ನು ಮುರಿದಿದ್ದಾನೆ, ಮರಣದ ಭಯವನ್ನು ಬಿಂದದಿಂದ ಬಿಡಿಸಿದ್ದಾನೆ ಪುನರುತ್ಥಾನದ ಶಕ್ತಿಯ ಮೂಲಕ. ಯೇಸುವನ್ನು ಸತ್ತವರೊಳಗಿಂದ ಜೀವಂತವಾಗಿ ಎಬ್ಬಿಸಿದ ದೇವರ ಪರಿಶುದ್ಧ ಆತ್ಮನು ನಿಮ್ಮೊಳಗೂ ಇರುವುದಾದರೆ ನಿಮ್ಮ ನಶ್ವರ ಶರೀರಗಳನ್ನು ಕೂಡ ಯೇಸುವಿನ ಶರೀರದಂತೆ ಧೈರ್ಯದಾಯಕವನ್ನು ಶರೀರವನ್ನಾಗಿ, ಮಹಿಮಾ ಶರೀರವನ್ನಾಗಿ ಯೇಸು ಎದ್ದು ಹೇಗೆ ಮಹಿಮಾ ಶರೀರವಾಗಿ ಕಾಣಿಸಿಕೊಂಡನು ಶಿಷ್ಯರಿಗೆ, ನಿಮ್ಮ ಶರೀರಗಳನ್ನು ಕೂಡ ಅದೇ ಶಕ್ತಿಯಿಂದ, ಧೈರ್ಯದಿಂದ, ಅಭಿಷೇಕದಿಂದ ತುಂಬಿಸುತ್ತಾನೆ ಪ್ರೇರೆ ಎಂದು ಅರ್ಥ. ಈಗ ನೋಡಿರಿ ಪ್ರೇರೆ, ಆ ಕ್ರೈಸ್ತರ ನಡವಳಿಕೆಯನ್ನು ಆ ನೀರೋ ಚಕ್ರವರ್ತಿ ಅರಸ ಅರಸನಿಂದ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕ್ರೈಸ್ತರನ್ನು ಎಷ್ಟೇ ಹಿಂಸೆ ಪಡಿಸಿದರೂ ಅವರು ಭಯ ಪಡಲಿಲ್ಲ, ಹೆದರಲಿಲ್ಲ ಅಥವಾ ಅಸಮಾಧಾನಗೊಳ್ಳಲಿಲ್ಲ. ಯಾಕೆ, ಏನು ಕಾರಣ, ಯಾಕೆ ಅವರನ್ನು ದುಃಖಪಡಿಸಲಾಗಲಿಲ್ಲ ಎಂದು ಕೇಳುತ್ತಾನೆ. ಆಗ ಆ ಕೈಸ ನೀರೋ ಚಕ್ರವರ್ತಿಯ ಮಂತ್ರಿಗಳು ಅಥವಾ ಕ್ರೈಸ್ತರನ್ನು ಎಂದಿಗೂ ದುಃಖಪಡಿಸಲಾಗದೆಂದು ನೀರೋ ಚಕ್ರವರ್ತಿಯ ಮಂತ್ರಿ ಹೇಳುತ್ತಾನೆ. ನೀರೋ ಚಕ್ರವರ್ತಿ ಕೇಳುತ್ತಾನೆ, ಕ್ರೈಸ್ತರನ್ನು ನಾವು ಯಾಕೆ ಅಸಮಾಧಾನಗೊಳಿಸಲು ಸಾಧ್ಯವಾಗುತ್ತಿಲ್ಲ? ಎಷ್ಟು ಹಿಂಸೆ ಪಡಿಸಿದರೂ ಕೂಡ ಅವರನ್ನು ಭಯಪಡಿಸಲು ಯಾಕೆ ಆಗುತ್ತಿಲ್ಲ, ಎದುರಿಸಲು ಯಾಕೆ ಆಗುತ್ತಿಲ್ಲ, ದುಃಖಪಡಿಸಲು ಯಾಕೆ ಆಗುತ್ತಿಲ್ಲ ಎಂದು ಕೈ ನೀರೋ ಚಕ್ರವರ್ತಿ ತನ್ನ ಮಂತ್ರಿಯಲ್ಲಿ ಕೇಳಿದಾಗ ಆ ಮಂತ್ರಿ ಹೇಳುತ್ತಾನೆ, ಕ್ರೈಸ್ತರನ್ನು ಎಂದಿಗೂ ದುಃಖಪಡಿಸಲಾಗದು, ಕಾರಣ ಅವರೆಲ್ಲರೂ ಯೇಸು ಕ್ರಿಸ್ತನಿಗಾಗಿ ಸಾಯುವುದು ನಮಗೊಂದು ದೊಡ್ಡ ಭಾಗ್ಯ ಎಂದು ಹೇಳಿ ಸಂತೋಷ ಪಡುತ್ತಾರೆ. ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಬಾರುಗಳಿಂದ ಹೊಡೆಯಲ್ಪಟ್ಟನು, ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡು ಹಿಂಸೆ ಹೊಂದಿದನು ಹಾಗೂ ಮೂರು ಮೊಳೆಗಳಿಂದ ಕೈಕಾಲುಗಳಲ್ಲಿ ಗಾಯ ಹೊಂದಿ ಕ್ರೂರವಾಗಿ ರಕ್ತವನ್ನು ಸುರಿಸಿದನು ಹಾಗೂ ತನ್ನ ಅತಿ ಪ್ರಿಯವಾದ ದೈವ ಜೀವಿತವನ್ನೇ ನಮಗಾಗಿ ಧಾರೆ ಎರೆದನು, ಪರಲೋಕದಿಂದ ಬಂದ ದೇವಕುಮಾರ. ಹೌದು, ಇಂಥ ವಿಶ್ವಾಸ ಅವರಿಗಿದೆ. ಆತನಿಗಾಗಿ ನಾವು ಒಡೆಯಲ್ಪಡುವುದು ನಮಗೆ ದೊಡ್ಡ ಭಾಗ್ಯವಾಗಿದೆ ಎಂದು ಹೇಳುತ್ತಾರೆ ಎಂದು ಆ ಮಂತ್ರಿ ನೀರೋ ಚಕ್ರವರ್ತಿಗೆ ಹೇಳುತ್ತಾನೆ. ತಲೆ ತುಂಡಾಗಿ ಹೋದರೂ ಹೆದರದೆ ನನ್ನ ಕರ್ತನಾದ ಯೇಸು ಕ್ರಿಸ್ತನು ನನಗಾಗಿ ಶಿಲುಬೆಯಲ್ಲಿ ಸತ್ತನು, ನಾನು ಆತನಿಗಾಗಿ ಸಾಯುತ್ತೇನೆ ಅಷ್ಟೇ. ನಾನು ಈಗಲೇ ಸತ್ತು ಈ ಲೋಕವನ್ನು ಬಿಟ್ಟು ಹೋದರೂ ಪರಲೋಕದಲ್ಲಿ ನನ್ನ ಯೇಸುವಿನೊಂದಿಗೆ ಇರುವೆನು ಎಂಬ ನಂಬಿಕೆ ನನಗಿದೆ. ಆದ್ದರಿಂದ ನಾವು ಯೇಸುವನ್ನು ತಿರಸ್ಕರಿಸುವುದಿಲ್ಲ, ಯಾವುದೇ ಕಾರಣದಿಂದಲೂ ದುಃಖ ಪಡುವುದೂ ಇಲ್ಲ. ಆತನಿಗಾಗಿ ನಾವು ಕಷ್ಟಪಡುವುದು ನಮಗೆ ದೊಡ್ಡ ಸಂತೋಷ ಎಂದು ಹೇಳುತ್ತಾರೆ ಪ್ರೇರೆ ಕ್ರೈಸ್ತರು ಹೇಳಿದರು. ಇದು ಇದೊಂದು ಐತಿಹಾಸಿಕ ಘಟನೆ ಪ್ರೇರೆ. ಹೀಗಾಗಿ ಆ ದಿನಗಳಲ್ಲಿ ಅನೇಕ ವಿಶ್ವಾಸಿಗಳು ರಕ್ತ ಸಾಕ್ಷಿಗಳಾಗಿ ಸತ್ತಿದ್ದರಿಂದಲೇ ಇಟಾಲಿ ದೇಶದ ಇಟಾಲಿ ದೇಶದ ಇಂದು ಕ್ರೈಸ್ತ ರಾಷ್ಟ್ರವಾಗಿ ಬದಲಾಗಿದೆ ಇಟಲಿ ದೇಶ. ನನ್ನ ಪ್ರಿಯರಾದ ದೇವರ ವಿಶ್ವಾಸಿಗಳೇ, ಪ್ರಭುವಿನ ವಿಶ್ವಾಸಿಗಳೇ, ದೇವರ ಮಕ್ಕಳೇ, ಇಂತಹ ಸಂತೋಷವೇ ದೇವಜನರಾದ ನಮ್ಮ ಪ್ರತಿಯೊಬ್ಬೊಬ್ಬರಲ್ಲಿ ಇರಬೇಕಾಗಿದೆ, ಸೇವಕರು, ವಿಶ್ವಾಸಿಗಳು, ಭಕ್ತರಲ್ಲಿ. ಹಾಗಾದರೆ ಕ್ರೈಸ್ತರು ಯಾವುದಕ್ಕೆ ಹೆದರುವುದಿಲ್ಲ? ಹಾಗಾದರೆ ಕ್ರೈಸ್ತರು ಯಾವುದಕ್ಕೆ ಹೆದರುವುದಿಲ್ಲ, ಯಾವುದಕ್ಕೆ ಹೆದರುತ್ತಾರೆ ಎಂಬುದಾಗಿ ನೀರೋ ಚಕ್ರವರ್ತಿ ತನ್ನ ಮಂತ್ರಿಯನ್ನು ಚಕ್ರವರ್ತಿ ಕೇಳುತ್ತಾನೆ. ಆಗ ಅವನಿಗೆ ಪಾಪಕ್ಕೆ ಮಾತ್ರವೇ ಭಯಪಡುವುದು ಎಂಬ ಸುದ್ದಿ ಆ ಮಂತ್ರಿಗಳಿಂದ ಅಥವಾ ಸುತ್ತಮುತ್ತಲಿನ ಜನರಿಂದ ತಿಳಿಯಲ್ಪಟ್ಟಿತು. ಕ್ರೈಸ್ತರು ಯಾವುದೇ ಮರಣಕ್ಕೂ ಭಯಪಡುವುದಿಲ್ಲ, ಹಿಂಸೆ, ಚಿತ್ರಹಿಂಸೆಗೆ ಭಯಪಡುವುದಿಲ್ಲ, ಮರಣಕ್ಕೆ, ಭಯಕ್ಕೆ, ಯಾವುದಕ್ಕೆ ಭಯಪಡುತ್ತಾರೆ ಅಂದಾಗ ಅವರು ಪಾಪಕ್ಕೆ ಮಾತ್ರ ಭಯಪಡುತ್ತಾರೆ ಎಂಬುದಾಗಿ ತಿಳಿದು ಬರುತ್ತದೆ ಕ ನೀರೋ ಚಕ್ರವರ್ತಿಗೆ. ಆದ್ದರಿಂದ ಎಷ್ಟು ದೊಡ್ಡ ವಿಷಯ ಪ್ರೇರೆ. ಆದ್ದರಿಂದ ದೇವರ ಜನರು ಚಿಕ್ಕ ಚಿಕ್ಕ ಕಾರ್ಯಗಳಿಗೂ ದುಃಖ ಪಡಬಾರದು. ನಾವು ಪಾಪ ಮಾಡುವುದಾದರೆ ಭಯಪಡಬೇಕು ಪ್ರೇರೆ. ದೇವಜನರು ಚಿಕ್ಕ ಚಿಕ್ಕ ವಿಷಯಗಳಿಗೆ, ಕಾರ್ಯಗಳಿಗೆ ದುಃಖ ಪಡಬಾರದು. ಕ್ರೈಸ್ತರ ಚಿಕ್ಕ ಚಿಕ್ಕ ಕಾರ್ಯಗಳೆಂದರೆ ಲೌಕಿಕ ಕಾರ್ಯಗಳು, ಏನು ತಿನ್ನುವುದು, ಏನು ಕುಡಿಯುವುದು, ಏನು ಒದ್ದುಕೊಳ್ಳುವುದು. ಪೌಲ ಏನು ಹೇಳಿದ್ದಾನೆ ಪ್ರೇರೆ, ಈ ಲೋಕದಲ್ಲಿ ನಮಗೆ ಅನ್ನ ವಸ್ತ್ರಗಳಿದ್ದರೆ ಸಾಕು. ಹಾಂ, ಹಣದ ಆಸೆ ಅತಿ ಆಸೆ ಗತಿ ಕೇಡು. ಹಣದ ಆಸೆಯಿಂದಲೇ ಅನೇಕರು ಹಾಳಾಗಿ ಹೋದರು. ಎಲ್ಲ ಥರದ ತಿವಿತೆಗಳಿಗೆ ಗುರಿಯಾಗಿ ವಿಶ್ವಾಸ ಭ್ರಷ್ಟರಾದರು. ಹೌದು ಪ್ರೇರೆ, ಇಂಥ ಚಿಕ್ಕ ಚಿಕ್ಕ ಕಾರ್ಯಗಳಿಗೆ ನಾವು ದುಃಖ ಪಡಬಾರದು. ಪರಲೋಕ ಎಂಬ ಉತ್ತಮ ಐಶ್ವರ್ಯದ ಮೇಲೆ ನಾವು ಕಣ್ಣಿಡಬೇಕೆಂದು ವಾಕ್ಯ ಹೇಳುತ್ತಿದೆ. ಹೀಗೆ ನಾವು ಚಿಕ್ಕ ಚಿಕ್ಕ ಕಾರ್ಯಗಳಿಗೆ ದುಃಖ ಪಡಬಾರದು. ಕ್ರೈಸ್ತರಾದ ನಾವು ಯಾವಾಗಲೂ, ಪ್ರಭುವಿನ ಮಕ್ಕಳಾದ ನಾವು ಯಾವಾಗಲೂ ಸಂತೋಷವಾಗಿ ಪವಿತ್ರಾತ್ಮ ಫಲದಿಂದ ಇರಬೇಕು. ಜಯ ಹೊಂದಿದರೂ ಸರಿ, ಸೋಲನ್ನು ಹೊಂದಿದರೂ ಸರಿ, ನನ್ನ ದೇವರು ಯಾವುದನ್ನು ಮಾಡಿದರೂ ಒಳ್ಳೆಯದಕ್ಕಾಗಿಯೇ ಮಾಡುವನು ಎಂದು ಸಂತೋಷವಾಗಿಯೇ ಮುಂದುವರಿಯಬೇಕು ಪ್ರೇರೆ. ಹಾಗೆಯೇ ಯಾರಾದರೂ ನಿಮ್ಮ ಹತ್ತಿರ ಏನಾದರೂ ಕೇಳಿದರೆ ದುಃಖದಿಂದ ಉತ್ತರ, ಹೌದು ಪ್ರೇರೆ, ನನ್ನ ದೇವರು ನನಗಾಗಿ ಒಂದು ದೊಡ್ಡ ಯೋಜನೆಯನ್ನೇ ಇಟ್ಟಿದ್ದಾನೆ, ಅದು ನಡೆಯುವುದು ನಿಶ್ಚಯ ಎಂದು ಸಂತೋಷದಿಂದ ಹೇಳಿರಿ ಪ್ರಿಯರೇ. ಅದೇ ದೇವರ ಆತ್ಮನ ಫಲವಾದ ಸಂತೋಷ. ಹೀಗೆ ನಾವು ಪವಿತ್ರ ಗ್ರಂಥ ಮತ್ತಾಯನ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯಗಳಲ್ಲಿ ಓದಿಕೊಳ್ತೇವೆ ಪ್ರಿಯರೇ. Matthew chapter fifth chapter eleventh twelve word ಇಲ್ಲಿ ಓದುವುದಾದರೆ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರೇ.